ವರದಿ Prashant S Nagnuri.
Public network TV Karnataka.
ರಾಣಿ ಚೆನ್ನಮ್ಮಾಜಿಗೆ, ವೀರರಾಣಿ ಕಿತ್ತೂರು ರಾಣಿ ಚೆನ್ನಮ್ಮಾಜಿಗೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಜೈ ಜವಾನ್, ಜೈ ಜವಾನ್. ರೈತ ದ್ರೋಹಿ ಸರ್ಕಾರಕ್ಕೆ, ರೈತ ದ್ರೋಹಿ ಇನಾಮದಾರ್ಗೆ, ದೇಶದ್ರೋಹಿ ಇನಾಮದಾರ್ಗೆ, ದೇಶದ್ರೋಹಿ ಇನಾಮದಾರ್ಗೆ, ರೈತರ ವಿರುದ್ಧ ಷಡ್ಯಂತ್ರ ಮಾಡುತ್ತಿರುವ ರೈತ ದ್ರೋಹಿ ಇನಾಮದಾರ್ಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ?
ಇವತ್ತ ಯಾಕಂದ್ರ ಇವತ್ತು ಅವ್ರಿಗೆ ಒಂದು ಗುಂಟೆ ಭೂಮಿ ಇಲ್ದಂಗ್ ಮಾಡ್ಬೇಕು. ಯಾಕಂದ್ರ ದೇಶದ್ರೋಹಿ ಕೆಲಸ ಮಾಡ್ಯಾರ ಅವ್ರ. ಇವತ್ತು ರಾಯಣ್ಣ ಹಿಡಿದು ಕೊಟ್ಟವ್ರಿಗೆ ಇವತ್ತಿನ ಸರ್ಕಾರ ಸಪೋರ್ಟ್ ಮಾಡತೈತಿ, ಈ ಕೋರ್ಟ್ ಸಪೋರ್ಟ್ ಮಾಡತೈತಿಪ್ಪ ಅಂದ್ರ ಇವತ್ತು ಜನ ಆಂದೋಲನ ನಾವು ಜನ ತೀರ್ಮಾನ ಮಾಡ್ತೀವಿ. ಇವತ್ತು ಇರ್ತಕ್ಕಂಥ ಜಿಲ್ಲಾಧಿಕಾರಿ ಮೇಲೆ ಇವತ್ತು ಅರೆಸ್ಟ್ ವಾರೆಂಟ್ ಮಾಡಿ 10,000 ರೂಪಾಯಿ ದಂಡ ಹಾಕಿ ಅವರು ಕೋರ್ಟ್ಗೆ ಹೋಗಿ ಜಾಮೀನು ತಗೋಬೇಕಂತ ಪರಿಸ್ಥಿತಿ ಬಂತು. ನಾಳೆ ಇವತ್ತು ಕಾರ್ಯಾಂಗ ನಾವು ಯಾವ ರೀತಿ ಸಪೋರ್ಟ್ ಮಾಡ್ಲಿಕ್ಕೆ ಸಾಧ್ಯ? ಲಾ ಅಂಡ್ ಆರ್ಡರ್ ಇವತ್ತು ಜಿಲ್ಲೆ ಒಳಗಾದ್ರೆ ಯಾರು ಕಂಟ್ರೋಲ್ ಮಾಡವ್ರ? ಇವತ್ತ ಇದನ್ನ ಕಾನೂನ ಹೈಕೋರ್ಟ್ ನ್ಯಾಯಾಲಯ ಅವರು ತೀರ್ಮಾನ ಮಾಡಬೇಕಾಗಿತ್ತು. ಇವತ್ತು ರೈತರ ವಿರೋಧಿವಾಗಿ ಇವತ್ತು ಚಟುವಟಿಕೆ ಮಾಡತ್ತಾರೋ, ಇದನ್ನ ತಕ್ಷಣ ಇವತ್ತು ನಿಲ್ಲಿಸಬೇಕು. ತಕ್ಷಣ ಅವ್ರೇನು ಇನಾಮದಾರದಾರೋ ಅವ್ರ ಕುಟುಂಬಸ್ಥರನ್ನ ಎಲ್ಲರನ್ನೂ ತಕ್ಷಣ ಅರೆಸ್ಟ್ ಮಾಡಿ ಕಾನೂನು ಚೌಕಟ್ಟು ತಗೋಬೇಕಂತೇಳಿ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಎಲ್ಲ ರೈತ ಪರ ಹೋರಾಟಗಾರ ಹೋರಾಟ ಮಾಡತ್ತು. ಇನ್ನು ಮುಂದ 8 ದಿವಸನಾಗ ಅವ್ರ ಮನಿಗ್ ಕೂಡ ಹೋಗಿ ಹೋರಾಟ ಮಾಡಿ ಲಭ್ಯ ಕೊಟ್ಟುವಂತ ಕೆಲಸ ಮಾಡ್ಬೇಕಂತ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಒಂದು ದಯಮಾಡಿ ಸಾರ್ವಜನಿಕ ಸಹಕರಿಸಬೇಕು. ದಯಮಾಡಿ ಸಂಗೊಳ್ಳಿ ರಾಯಣ್ಣನಿಗೆ, ವೀರರಾಣಿ ಕಿತ್ತೂರು ರಾಣಿ ಚೆನ್ನಮ್ಮಾಜಿಗೆ, ವೀರರಾಣಿ ಕಿತ್ತೂರು ರಾಣಿ ಚೆನ್ನಮ್ಮಾಜಿಗೆ. ಜೈ ಜವಾನ್, ಜೈ ಜವಾನ್. ದೇಶದ್ರೋಹಿ ಇನಾಮದಾರ್ಗೆ, ದೇಶದ್ರೋಹಿ, ರೈತ ದ್ರೋಹಿ ಇನಾಮದಾರ್ಗೆ, ರೈತ ದ್ರೋಹಿ ಇನಾಮದಾರ್ಗೆ. ಜೈ ಜವಾನ್, ಜೈ ಜವಾನ್.
ಜಿಲ್ಲಾಧಿಕಾರಿ ಮೇಲೆ ಅರೆಸ್ಟ್ ವಾರೆಂಟ್ ಮಾಡಿರ್ತಕ್ಕಂಥ ಇನಾಮದಾರ್ಗೆ, ರೈತ ವಿರೋಧಿ ಇನಾಮದಾರ್ಗೆ, ದೇಶದ್ರೋಹಿ ಇನಾಮದಾರ್ಗೆ, ದೇಶದ್ರೋಹಿ ಇನಾಮದಾರ್ ಕುಟುಂಬವನ್ನು, ದೇಶದ್ರೋಹಿ ಇನಾಮದಾರನ್ನು ಕಾನೂನು ಕ್ರಮ ಕೈಗೊಳ್ಳಲೇಬೇಕು.